ಹಲೋ ಹಾಯ್ ಫ್ರೆಂಡ್ಸ್, ತಮಗೆಲ್ಲರಿಗೂ ಕೂಡ Raman tutorial for GK ಚಾನಲ್ಗೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು TET ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ಬಹುನಿರೀಕ್ಷಿತ ಪ್ರಶ್ನೋತ್ತರಗಳನ್ನು ನಿಮ್ಮೊಂದಿಗೆ ತರ್ತಾ ಇದ್ದೇನೆ. ಸೊ ನಿನ್ನೆನೂ ಕೂಡ 100 ಪ್ರಶ್ನೋತ್ತರಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೆ. ಅದೇ ರೀತಿಯಾಗಿ ಇವತ್ತು ಸುಮಾರು 50-51 ಪ್ರಶ್ನೆಗಳನ್ನು ನಿಮ್ಮ ಮುಂದೆ ತರ್ತಾ ಇದ್ದೇನೆ. ಹಾಗೆಯೇ ಇದುವರೆಗೂ ಕೂಡ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಫ್ರೆಂಡ್ಸ್ ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆಯೇ ನೀವು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ ನನಗೆ ತಿಳಿಸ್ಬೋದು. ಸೊ ಇದಂತೂ ನಾವು ಬಹುನಿರೀಕ್ಷಿತ ಪ್ರಶ್ನೋತ್ತರಗಳು ಅಂತ ಹೇಳ್ತಾ ಇದ್ವಿ, ಭಾಳ ಇಂಪಾರ್ಟೆಂಟು. ಸೊ ವಿಡಿಯೋ ಸ್ಕಿಪ್ ಮಾಡಬೇಡಿ. ನೋಡೋಣ. ಹಾಗಾದರೆ ನಮ್ಮ ವಾಟ್ಸಪ್ ಗ್ರೂಪ್ಗಳಿಗೆ ಜಾಯ್ನ್ ಆಗ್ಬೋದು ಅಂತಂದರೆ ನೀವು ಕೆಳಗಿನ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿ ನೀವು ವಾಟ್ಸಪ್ ಗ್ರೂಪ್ ಲಿಂಕನ್ನು ಪಡ್ಕೊಳ್ಬೋದು. ಓಕೆ, ನಾವು ತರಗತಿಯನ್ನು ಆರಂಭ ಮಾಡೋಣ. 101ನೇ ಒಂದು ಪ್ರಶ್ನೆಯಿಂದ ನಾನು ಆರಂಭ ಮಾಡ್ತೇನೆ. ಅಲಹಾಬಾದ್ ಸ್ತಂಭ ಶಾಸನವು ಯಾರ ದಿಗ್ವಿಜಯಗಳ ಕುರಿತಂತೆ ವಿವರಿಸುತ್ತದೆ? ನಾನು ಆಲ್ರೆಡಿ ಹೇಳ್ಬಿಟ್ಟಿದ್ದೀನಿ ಅಲಹಾಬಾದ್ ಸ್ತಂಭ ಶಾಸನ ಏನು ಹೇಳುತ್ತೆ ಅಂತೇಳಿ ನನ್ನ ವಿಡಿಯೋದಲ್ಲಿ. ಸೊ ಇಲ್ಲಿ ಅಶೋಕನ ಬಗ್ಗೆ ಹೇಳುತ್ತಾ ಅಥವಾ ಶ್ರೀಗುಪ್ತನ ಬಗ್ಗೆ ಹೇಳುತ್ತಾ, ಚಂದ್ರಗುಪ್ತ ಮೌರ್ಯ, ಸಮುದ್ರಗುಪ್ತ. ಅಲಹಾಬಾದ್ ಸ್ತಂಭ ಶಾಸನವು ಸಮುದ್ರಗುಪ್ತನ ದಿಗ್ವಿಜಯಗಳ ಬಗ್ಗೆ ಹೇಳುತ್ತೆ ಅಲ್ವಾ. ಈತ ಏನು ಮಾಡಿರ್ತಾನೆ ಅಂದರೆ ಸಾಕಷ್ಟು ದಿಗ್ವಿಜಯಗಳನ್ನು ಕೈಗೊಂಡಿರ್ತಾನೆ. ಉತ್ತರ ಭಾರತದಲ್ಲಾಗಿರ್ಬೋದು, ಆಮೇಲೆ ಈ ಕಡೆ ಮಧ್ಯ ಭಾಗದಲ್ಲಾಗಿರ್ಬೋದು, ಸಾಕಷ್ಟು ದಿಗ್ವಿಜಯಗಳನ್ನು ಕೈಗೊಂಡಿರ್ತಾನೆ. ಹಾಗಾಗಿ ಈತನ ಒಂದು ದಿಗ್ವಿಜಯಗಳ ಕುರಿತಾಗಿ ಅಲಹಾಬಾದ್ ಸ್ತಂಭ ಶಾಸನ ನಮಗೆ ಹೇಳುತ್ತೆ. ನೋಡಿ, ಈ ಶಾಸನಗಳ ಬಗ್ಗೆ ಒಂದಲ್ಲ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಅಶೋಕಂದಾದರೂ ಕೇಳ್ಬೋದು, ಶ್ರೀಗುಪ್ತಂದಾದರೂ ಕೇಳ್ಬೋದು, ಕುಶಾನರ ಬಗ್ಗೆನೂ ಕೇಳ್ಬೋದು. ಇದು ಪ್ರಾಚೀನ ಭಾರತ ಇತಿಹಾಸಕ್ಕೆ ಸಂಬಂಧಪಟ್ಟಿದ್ದು, ಭಾಳ ಇಂಪಾರ್ಟೆಂಟು. ಯಾವ್ಯಾವ ಶಾಸನಗಳಿದಾವೋ ಅವುಗಳನ್ನು ಸ್ವಲ್ಪ ನೀವು ಕಣ್ಣಾಡಿಸಿ ನೋಡೋದು ತುಂಬಾ ಮುಖ್ಯ. ಹಾಗಾದರೆ ಮುಂದಿನ ಪ್ರಶ್ನೆ ಹೋಗೋಣ. ದೆಹಲಿಯಲ್ಲಿರುವ ಕುತುಬ್ ಮಿನಾರ್ ಸ್ಮಾರಕದ ನಿರ್ಮಾಣವನ್ನು ಪ್ರಾರಂಭಿಸಿದವರು ಯಾರು? ದೆಹಲಿ ಸುಲ್ತಾನರ ಬಗ್ಗೆ ಇರ್ತಕ್ಕಂಥದ್ದು. ಬಲ್ಬಾನ್, ಬಾಬರ್, ಕುತುಬ್ದೀನ್ ಐಬಕ್ ಇವ್ರು ಯಾರು ಅಲ್ಲ. ಯಾರಪ್ಪ ಅಂತಂದರೆ ಕುತುಬ್ದೀನ್ ಐಬಕ್. ಈತ ಏನು ಮಾಡ್ತಾನೆ ಅಂತಂದರೆ ಗುಲಾಮಿ ಸಂತತಿಯ ಒಂದು ಸ್ಥಾಪಕ ಅಂತಲೇ ಹೇಳ್ಬೋದು. ಈತ ಏನು ಮಾಡ್ತಾನೆ ಅಂದರೆ ದೆಹಲಿ ಸುಲ್ತಾನರ ಆಳ್ವಿಕೆಗೆ ಭದ್ರ ಬುನಾದಿಯನ್ನು ಹಾಕ್ತಾನೆ. ನಂತರ ಅಫ್ಘಾನಿಸ್ತಾನದ ತುರ್ಕಿ ಜನಾಂಗಕ್ಕೆ ಸೇರಿದಂತಹ ಕುತುಬ್ದೀನನ್ನು ಏನು ಮಾಡ್ತಾನೆ, ಪಾಲಕರು ನಿಶಾಪುರದ ಕಾಜಿಗೆ ಗುಲಾಮನನ್ನಾಗಿ ಇವನನ್ನು ಮಾರ್ಬಿಡ್ತಾರೆ. ನಂತರ ಈತ ಏನು ಮಾಡ್ತಾನೆ ಅಂದರೆ ಪರ್ಷಿಯನ್, ಅರೇಬಿಕ್ ಭಾಷೆಗಳ ಶಿಕ್ಷಣದ ಜೊತೆಗೆ ಬಿಲ್ಲುಗಾರಿಕೆ, ಕುದುರೆ ಸವಾರಿಯನ್ನು ಕಲ್ತ್ಕೊಂಡು ನಂತರ ಸೈನಿಕ ತರಬೇತಿಯನ್ನು ಕೂಡ ಈತ ಪಡಿತಾನೆ. ಅನಂತರ ಗಜ್ನಿ, ಮಹಮ್ಮದ್ ಗಜ್ನಿ ಇರ್ತಾನಲ್ಲ, ಆತನ ರಾಜ್ಯಪಾಲನಾಗಿದ್ದಂತಹ ಮಹಮ್ಮದ್ ಗೌರಿ ಇವನನ್ನು ಗುಲಾಮನನ್ನಾಗಿ ಖರೀದಿಸ್ಬಿಡ್ತಾನೆ. ಅನಂತರ ಏನಾಗುತ್ತೆ, ಐಬಕ್, ಕುತುಬ್ದೀನ್ ಐಬಕನು ಗಜ್ನಿಯಲ್ಲಿದ್ದಾಗ ಏನಾಗುತ್ತೆ, ತನ್ನ ಶೌರ್ಯದಿಂದ ಮಹಮ್ಮದ್ ಗೌರಿಯ ಒಂದು ಗಮನವನ್ನು ಸೆಳೀತಾನೆ. ನಂತರ ಎರಡನೇ ತರೈನ್ ಕಾಳಗ ಆಗುತ್ತೆ. ಅನಂತರ ನಂತರ ಭಾರತ ಮೇಲಿನ ಆಕ್ರಮಣಗಳ ಉಸ್ತುವಾರಿಯನ್ನು ಈತ ಏನು ಮಾಡ್ತಾನೆ ಅಂತಂದರೆ ಪಡ್ಕೊಂಡ್ಬಿಡ್ತಾನೆ. ಅಲ್ಲಿಂದ ಆತನ ಒಂದು ಇದು ಸ್ಟಾರ್ಟ್ ಆಯಿತು, ಅವಧಿ ಸ್ಟಾರ್ಟ್ ಆಯಿತು ಅಂತ ಹೇಳ್ಬೋದು. ಹಾಗೆಯೇ ಕುತುಬ್ ಮಿನಾರ್ ಬಗ್ಗೆ ನಾವು ತಿಳ್ಕೊಬೇಕಾದ್ರೆ ಕುತುಬ್ ಮಿನಾರ್ ಎಲ್ಲಿ ಬರುತ್ತೆ ಇದು ಅಂತಂದರೆ ದೆಹಲಿಯಲ್ಲಿ ಬರುತ್ತೆ ಫ್ರೆಂಡ್ಸ್. ಈ ಕುತುಬ್ ಮಿನಾರು ಭಾರತದ ಅತ್ಯಂತ ಎತ್ತರವಾದಂತಹ ಗೋಪುರ ಅಂತ ಹೇಳಿ ಹೇಳ್ತೀವಿ. ಇದನ್ನು ನಿರ್ಮಾಣ ಮಾಡೋದಕ್ಕೆ ಶುರು ಮಾಡಿದವನು ಅಂತಂದರೆ ಕುತುಬ್ದೀನ್ ಐಬಕ್. ಇದನ್ನು ಪೂರ್ಣಗೊಳಿಸಿದವನು ಯಾರು ಅಂತಂದರೆ ಇಲ್ತಮಶ್. ಮುಂದೆ ಬರ್ತಕ್ಕಂಥ ಈತನ ದೊರೆ ಇಲ್ತಮಶ್ ಏನು ಮಾಡ್ತಾನೆ, ಇದನ್ನು ಪೂರ್ಣಗೊಳಿಸ್ತಾನೆ. ಆಮೇಲೆ ಇದು 225 ಅಡಿ ಎತ್ತರವಾಗಿದ್ದು ಅದರ ಮೇಲೆ ಸೂಕ್ಷ್ಮವಾದಂತಹ ಕೆತ್ತನೆಗಳು ಇರೋದನ್ನು ನಾವು ಕಾಣ್ಬೋದು. ಅಷ್ಟೇ ಅಲ್ಲ, ಇದು 5 ಅಂತಸ್ತಿನ ಕಟ್ಟಡದಲ್ಲಿರ್ತಕ್ಕಂತಹ ಮೆಟ್ಟಿಲುಗಳನ್ನು ನಾವಿಲ್ಲಿ ನೋಡ್ಬೋದು ಅಲ್ವಾ. ಹಾಗೆಯೇ ಒಂದು ಮುಂದಿನ ಪ್ರಶ್ನೆಯೆಡೆಗೆ ಹೋಗೋಣ. ಈಗ ದೆಹಲಿ ಸುಲ್ತಾನ ಒಂದು ಅಲ್ಲಾವುದ್ದೀನ್ ಖಿಲ್ಜಿಯ ದಂಡನಾಯಕನಾಗಿದ್ದವನು ಯಾರು? ದಂಡನಾಯಕ ಯಾರಾಗಿರ್ತಾರೆ? ದೆಹಲಿ ಸುಲ್ತಾನ್ನಲ್ಲಿ ಬರ್ತಕ್ಕಂಥ ಖಿಲ್ಜಿ ವಂಶದವರು ಇವರು. ಅಲ್ಲಾವುದ್ದೀನ್ ಖಿಲ್ಜಿ ಏನಾಗಿರ್ತಾನೆ, ದೆಹಲಿ ವಂಶದ ಖಿಲ್ಜಿ ಸಂತತಿಯ ಸ್ಥಾಪಕನಾಗಿರ್ತಾನೆ. ಯಾರಾಗಿರ್ತಾರೆ ಅಂದರೆ ಮಲ್ಲಿಕಾಫರ್. ಏನಾಗ್ಬಿಡುತ್ತೆ ಅಂತಂದರೆ ಅಲ್ಲಾವುದ್ದೀನ್ ಖಿಲ್ಜಿ ದಾಳಿಗಳನ್ನು ಮಾಡ್ತಾ ಕೊನೆಯಲ್ಲಿ ಏನಾಗುತ್ತೆ, ಮಂಗೋಲರ ದಾಳಿಯನ್ನು ಕೂಡ ಹಿಮ್ಮೆಟ್ಟಿಸ್ತಾನೆ. ನಂತರ ಏನಾಗುತ್ತೆ, ಗುಜರಾತಿನ ವಾಘೇಲ ವಂಶದ ರಜಪೂತ ದೊರೆಯಾದಂತಹ ಇಮ್ಮಡಿ ಕರ್ಣದೇವ ಮತ್ತು ರಣಥಂಬೋರದ ಹಮ್ಮೀರದೇವ ಮತ್ತು ಚಿತ್ತೋರದ ರಾಜನಾದಂತಹ ಭೀಮ್ ಸಿಂಗನನ್ನು ಕೂಡ ಈತ ಸೋಲಿಸ್ತಾನೆ. ಅಲ್ಲದೆ ಕೊನೆಗೇನಾಗುತ್ತೆ, ಮಾಳ್ವಾ, ಜಾಲೋರ್, ಬುಂದಿ, ಮಾಂಡೋರ್ ಮತ್ತು ಟೋಂಗ್ ಪ್ರದೇಶಗಳನ್ನು ಕೂಡ ಗೆದ್ಕೊಂಡು ಕೊನೆಗೆ ಈತನ ಕಾಲದಲ್ಲಿ ದಕ್ಷಿಣ ಭಾರತ ದಂಡಯಾತ್ರೆಯನ್ನು ಕೂಡ ಯಶಸ್ವಿಗೊಳಿಸಿದಂಥ ಕೀರ್ತಿ ಯಾರಿಗೆ ಸಲ್ಲುತ್ತೆ ಅಂದರೆ ದಂಡನಾಯಕ, ಈತನ ದಂಡನಾಯಕನಾಗಿದ್ದಂತಹ ಮಲ್ಲಿಕಾಫರ್. ಈತ ಏನು ಮಾಡ್ತಾನೆ ಅಂದರೆ ದಕ್ಷಿಣ ಭಾರತದಲ್ಲಿ ಕೂಡ ದಂಡಯಾತ್ರೆಯನ್ನು ಕೈಗೊಳ್ತಾನೆ. ಎಲ್ಲೆಲ್ಲಿ ಅಂತಂದರೆ ದೇವಗಿರಿ, ವಾರಂಗಲ್, ದ್ವಾರಸಮುದ್ರ ಮತ್ತು ಮಧುರೈಗಳ ಮೇಲೆ ದಾಳಿಯನ್ನು ನಡೆಸ್ಬಿಟ್ಟು ಅವುಗಳ ಅವನತಿಗೆ ಈತ ಕಾರಣನಾಗ್ತಾನೆ ಅಂತ ಹೇಳ್ಬೋದು. ಈ ಎಲ್ಲ ರಾಜ್ಯಗಳನ್ನು ಗೆದ್ಕೊಂಡು ತನ್ನ ರಾಜ್ಯದಲ್ಲಿ ವಿಲೀನಗೊಳಿಸಿಕೊಳ್ಳದೆ ಏನು ಮಾಡ್ತಾನೆ, ಕೇವಲ ಸಂಪತ್ತನ್ನು ಮಾತ್ರ ಲೂಟಿಯನ್ನು ಮಾಡ್ತಾನೆ. ಈತ ಬಂಟನೆ ಅಂತ ಹೇಳ್ಬೋದು ಮಲ್ಲಿಕಾಫರ್. ಹೌದಾ? ಹಾಗಾದರೆ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಋಗ್ವೇದ ಅತ್ಯಂತ ಪ್ರಾಚೀನ ವೇದ ಅಂತೇಳಿ ಕರಿತಾ ಇದ್ದೀವಿ ಈ ಋಗ್ವೇದಕ್ಕೆ. ಋಗ್ವೇದವನ್ನು ಇಂಗ್ಲೀಷ್ಗೆ ಯಾರು ಟ್ರಾನ್ಸ್ಫರ್ ಮಾಡ್ತಾರೆ ಅಥವಾ ಅನುವಾದ ಮಾಡಿದವ್ರು ಯಾರು ಅಂದರೆ ಅನಿಬೆಸೆಂಟ್ರವರ ಅಥವಾ ಸರ್ ವಿಲಿಯಂ ಜೋನ್ಸ್, ಬಾಲಗಂಗಾಧರ್ ತಿಲಕರು, ಮ್ಯಾಕ್ಸ್ ಮುಲ್ಲರ್. ಮ್ಯಾಕ್ಸ್ ಮುಲ್ಲರ್ ಏನು ಮಾಡ್ತಾನೆ, ಋಗ್ವೇದವನ್ನು ಇಂಗ್ಲೀಷ್ ಭಾಷೆಗೆ ಕನ್ವರ್ಟ್ ಮಾಡ್ತಾನೆ ಫ್ರೆಂಡ್ಸ್. ಅದೇ ರೀತಿಯಾಗಿ ಮುಂದಿನ ಒಂದು ಪ್ರಶ್ನೆಯೊಳಗೆ ಹೋಗೋಣ. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಅಧಿವೇಶನ ಎಲ್ಲಿ ನಡೆಯುತ್ತೆ? ಡೈರೆಕ್ಟ್ ಆದಂಥ ಉತ್ತರವನ್ನು ನಾವು ನೋಡ್ಬೋದು. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಮೊದಲ ಅಧಿವೇಶನ ಎಲ್ಲಿ ಆಗುತ್ತೆ? ಎಸ್, ನೀವೆಲ್ಲ ಗೆಸ್ ಮಾಡಿದಿರಲ್ವಾ, ಬಾಂಬೆಯಲ್ಲಿ 1885ರಲ್ಲಿ ನಡೆಯುತ್ತೆ. ಹಾಗೆಯೇ ಮುಂದಿನ ಪ್ರಶ್ನೆ, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೆಸಿದಂತಹ ಮೈಕೆಲ್ ಓ ಡಯರ್ನನ್ನು ಯಾರು ಕೊಲ್ತಾರೆ, ಯಾರು ಹತ್ಯೆಗೈತಾರೆ ಅಂತಂದರೆ ಉಧಮ್ ಸಿಂಗ್ ಅಂತಕ್ಕಂಥ ಒಬ್ಬ ಸೇನಾನಿ ಏನು ಮಾಡ್ತಾನೆ ಅಂದರೆ ಮೈಕೆಲ್ ಓ ಡಯರ್ನನ್ನು ಸಾಯಿಸ್ಬಿಡ್ತಾನೆ. ಸೊ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ದೃಶ್ಯ ಅಂತೂ ಒಂದು ಇದು ಅಂತಲೇ ರೋಮಾಂಚನ ಅಂತಲೇ ಹೇಳ್ಬೋದು. ಲಕ್ಷಾಂತರ ಜನ ಸಾಯ್ತಾರೆ, ಒಂದು ದೊಡ್ಡ ಒಂದು ಹತ್ಯಾಕಾಂಡನೆ ಅಂತೇಳಿ ನಾವು ಓದಿದ್ದೀವಿ. ಅದೇ ರೀತಿಯಾಗಿ ಆನಂದ ಮಠ ಕೃತಿಯ ಕರ್ತೃ ಯಾರು? ಸರ್ ಅರಬಿಂದೋ, ಬಂಕಿಮ್ ಚಂದ್ರ ಚಟರ್ಜಿ, ರವೀಂದ್ರನಾಥ್ ಟ್ಯಾಗೋರ್ ಇವ್ರು ಯಾರೂ ಅಲ್ಲ. ಈ ಆನಂದ ಮಠ ಅಂತ ಕೃತಿಯ ಕರ್ತೃ ಬರೆದವರು ಯಾರಪ್ಪ ಅಂದರೆ ಬಂಕಿಮ್ ಚಂದ್ರ ಚಟರ್ಜಿ. ವಂದೇ ರಾಮ್ ವಂದೇ ಮಾತರಂ ಅಂತಕ್ಕಂಥ ರಾಷ್ಟ್ರೀಯ ಗೀತೆಯನ್ನು ಬರೆದವರು ಬಂಕಿಮ್ ಚಂದ್ರ ಚಟರ್ಜಿ ಅವರೇ. ಅದೇ ರೀತಿಯಾಗಿ ಆನಂದ ಮಠ ಅಂತಕ್ಕಂಥದ್ದು ಕೂಡ ಇವರ ಒಂದು ಕೃತಿಯಾಗಿದೆ. ಅದೇ ರೀತಿಯಾಗಿ ಮುಂದಿನ ಪ್ರಶ್ನೆ ನೋಡೋಣ. ಭಾರತವು ಸ್ವತಂತ್ರವನ್ನು ಪಡೆದಾಗ ಇಂಗ್ಲೆಂಡ್ನ ಪ್ರಧಾನಮಂತ್ರಿಯಾಗಿದ್ದವರು ಯಾರು? Harold Wilson, MacDonald, Clement Attlee, Winston Churchill. ಯಾರಾಗಿರ್ತಾರೆ ಅಂದರೆ ಕ್ಲೆಮೆಂಟ್ ಆಟ್ಲಿರವರು ಭಾರತಕ್ಕೆ ಸ್ವತಂತ್ರವನ್ನು ಸಿಕ್ಕಾಗ, ಸ್ವತಂತ್ರವನ್ನು ಕೊಟ್ಟಾಗ ಇಂಗ್ಲೆಂಡ್ನಲ್ಲಿ ಪ್ರಧಾನಮಂತ್ರಿ ಇವರು ಆಗಿದ್ದರು. ಮುಂದಿನ ಪ್ರಶ್ನೆ, 1806ರಲ್ಲಿ ಎಲ್ಲಿ ದಂಗೆ ಆಗುತ್ತೆ? 1806ರಲ್ಲಿ ಇದು ಎಲ್ಲಿ ಅಂತಂದರೆ 1857ರ ದಂಗೆಗೆ ಸಂಬಂಧಪಟ್ಟಂಥ ಪ್ರಶ್ನೆ. 1806ರಲ್ಲಿ ವೆಲ್ಲೋರ್ ಅಂತಕ್ಕಂಥ ಒಂದು ಪ್ರದೇಶದಲ್ಲಿ ಏನಾಗುತ್ತೆ, ಈ ದಂಗೆ ಹರಡುತ್ತೆ, ಸಿಪಾಯಿ ದಂಗೆ ಅಥವಾ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ. 1665ರಲ್ಲಿ ಪುರಂದರಗಡ ಒಪ್ಪಂದ ಯಾರ ನಡುವೆ ನಡೆಯಿತು? ಯಾರ ನಡುವೆ ಆಗುತ್ತೆ ಪುರಂದರಗಡ ಒಪ್ಪಂದ? ಇಲ್ಲಿ ನೋಡ್ಬೋದು, ಶಿವಾಜಿ ಮತ್ತು ಔರಂಗಜೇಬ್ರ ನಡುವೆನೋ, ಅಥವಾ ಶಿವಾಜಿ ಇಂಗ್ಲೀಷರ ನಡುವೆನೋ, ಅಥವಾ ಶಿವಾಜಿ ಮತ್ತು ಜೈಸಿಂಗ್ರವರ ನಡುವೆನೋ, ಅಥವಾ ಶಿವಾಜಿ ಮತ್ತು ಶೈಸ್ತಾ ಖಾನ್ ನಡುವೆನೋ. ಇಲ್ಲಿ ಏನಾಗುತ್ತೆ ಅಂತಂದರೆ ಶಿವಾಜಿ ಮತ್ತು ಜೈಸಿಂಗ್ನ ನಡುವೆ ಪುರಂದರಗಡ ಒಪ್ಪಂದ ಆಗುತ್ತೆ. ಇವರಿಬ್ಬರ ನಡುವೆ ಒಂದು ಯುದ್ಧ ಸಂಭವಿಸಿ ಆ ಯುದ್ಧದಲ್ಲಿ ಏನಾಗುತ್ತೆ ಅಂದರೆ ಈ ಶಾಂತಿ ಒಪ್ಪಂದವನ್ನು ಮಾಡ್ಕೊಳ್ತಾರೆ. ಅದು ಪುರಂದರಗಡ ಒಪ್ಪಂದ ಆಗಿರುತ್ತೆ ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, ಕಾಯಕವೇ ಕೈಲಾಸ ಅಂತೇಳಿ ಪ್ರತಿಪಾದನೆ ಮಾಡಿದವ್ರು ಯಾರು ಅಂತ ಕೇಳಲಾಗಿದೆ. ಬುದ್ಧ, ಕನಕದಾಸ, ಬಸವಣ್ಣ, ಪುರಂದರದಾಸ. ತಮಗೆಲ್ಲರಿಗೂ ಗೊತ್ತಿದೆ ಬಸವಣ್ಣನವರ ಒಂದು ತತ್ವವೇ ಕಾಯಕವೇ ಕೈಲಾಸ ಅಂತೇಳ್ಬಿಟ್ಟು. ಮುಂದಿನ ಪ್ರಶ್ನೆ, ಬಿಜಾಪುರದ ಗೋಲ್ಗುಂಬಜ್ ಯಾರ ಸಮಾಧಿಯನ್ನು ಒಳಗೊಂಡಿದೆ? ಮಹಮ್ಮದ್ ಆದಿಲ್ ಶಾ, ಕುತುಬ್ ಶಾ, ಇಸ್ಮಾಯಿಲ್ ಆದಿಲ್ ಶಾ ಇವರು ಯಾರು ಕೂಡ ಅಲ್ಲ. ಬಿಜಾಪುರದ ಗೋಲ್ಗುಂಬಜ್ನಲ್ಲಿ ನಾವು ಮಹಮ್ಮದ್ ಆದಿಲ್ ಶಾನ ಒಂದು ಸಮಾಧಿ ಇರೋದನ್ನು ನಾವು ಕಾಣ್ಬೋದು. ಅದೇ ರೀತಿಯಾಗಿ ಮುಂದಿನ ಒಂದು ಪ್ರಶ್ನೆ ನೋಡೋಣ ಫ್ರೆಂಡ್ಸ್.
ಅಕ್ಬರನ ಆಸ್ಥಾನದ ಖ್ಯಾತ ಸಂಗೀತಗಾರ ಯಾರಾಗಿದ್ರು? ಅಕ್ಬರನ ಆಸ್ಥಾನದಲ್ಲಿರ್ತಕ್ಕಂತಹ ಖ್ಯಾತ ಸಂಗೀತಗಾರ ಯಾರಾಗಿದ್ರಪ್ಪ ಅಂದರೆ ತಾನ್ಸೇನ್, ತುಳಸಿದಾಸ್, ರಮಾನಂದ್ ಇವ್ರು ಯಾರು ಕೂಡ ಅಲ್ಲ. ಹಾಗಾದರೆ ಯಾರಾಗಿದ್ರು ಅಂತಂದರೆ ಈ ತಾನ್ಸೇನ್ ಇದ್ದಾನಲ್ಲ, ಈತ ಏನಾಗಿದ್ದಾನೆ ಅಂತಂದರೆ ಅಕ್ಬರ್ನ ಆಸ್ಥಾನದಲ್ಲಿದ್ದಂಥ ಖ್ಯಾತ ಸಂಗೀತಗಾರನಾಗಿರ್ತಾನೆ. ಶಿವಾಜಿಯಿಂದ ಹತನಾದಂತಹ ಬಿಜಾಪುರದ ಸುಲ್ತಾನನ ಸೇನಾನಿ ಯಾರು? ಬೇರೆ ಯಾರಲ್ಲ, ಅಫ್ಜಲ್ ಖಾನ್. ಮುಂದಿನ ಪ್ರಶ್ನೆ, ಪಟ್ಟಿ 1 ಮತ್ತು ಪಟ್ಟಿ 2 ಹೊಂದಿಸಿ ಸರಿಯಾದ ಉತ್ತರಗಳನ್ನು ಪಟ್ಟಿಗಳ ಕೆಳಗೆ ನೀಡಿರ್ತಕ್ಕಂತಹ ಸಂಖ್ಯೆಗಳಿಂದ ಆರಿಸಿ ಅಂತ ಹೇಳಲಾಗಿದೆ. ಇಲ್ಲಿ ವಿದ್ವಾಂಸರು ಮತ್ತು ಅವ್ರು ಬರೆದಿರ್ತಕ್ಕಂಥ ಕೃತಿಗಳನ್ನು ಮೆನ್ಷನ್ ಮಾಡಲಾಗಿದೆ. ನೋಡೋಣ ಹಾಗಾದರೆ. ಪಾಣಿನಿ, ವರಹಮಿತ್ರ, ವಾಗ್ದಾಚಾರ್ಯ, ಕಲ್ಹಣ. ಬೃಹತ್ ಸಂಹಿತೆ, ವೇದಾಂಗ ಜ್ಯೋತಿಷ್ಯ, ರಾಜತರಂಗಿಣಿ, ಅಷ್ಟಾಧ್ಯಾಯಿ. ಹಾಗಾದರೆ ಇಲ್ಲಿ ಪಾಣಿನಿ ಯಾವ ಕೃತಿಯನ್ನು ಬರೀತಾನೆ? ಯಾವ ಕೃತಿಯನ್ನು ಬರೀತಾನೆ ಅಂದರೆ ಅಷ್ಟಾಧ್ಯಾಯಿ ಅಂತಕ್ಕಂಥ ಕೃತಿಯನ್ನು ಬರೀತಾನೆ. ಆಮೇಲೆ ವರಾಹಮಿತ್ರ ಬೃಹತ್ ಸಂಹಿತೆಯನ್ನು ಬರೀತಾನೆ. ವಾಗ್ದಾಚಾರ್ಯ ಯಾವ ಕೃತಿಯನ್ನು ಬರೀತಾನೆ ಅಂದರೆ ವೇದಾಂಗ ಜ್ಯೋತಿಷ್ಯ. ಕಲ್ಹಣನ ರಾಜತರಂಗಿಣಿ ಅಂತಲೇ ಹೇಳ್ಬೋದು. ಹಾಗಾದರೆ ಈಗಿರ್ತಕ್ಕಂಥ ಉತ್ತರ ಎಲ್ಲಿದೆ ಅಂತಂದರೆ ಬಿ ಅಲ್ವಾ? 1ಕ್ಕೆ 4, ಎಗೆ 4 ಮತ್ತು ಬಿಗೆ 2, 1, ಸಿಗೆ 2, ಡಿಗೆ 3. ಓಕೆನಾ? ಹಾಗಾದರೆ ಮುಂದಿನ ಒಂದು ಪ್ರಶ್ನೆ ನೋಡೋಣ. ಭಾರತದ ಸ್ವಾತಂತ್ರ್ಯ ಚಳವಳಿಯ ಸಮಯದಲ್ಲಿ ಡೆಕ್ಕನ್ ಎಜುಕೇಷನಲ್ ಸೊಸೈಟಿ ಅಂತಕ್ಕಂಥ ಒಂದು ಸಂಸ್ಥೆಯನ್ನು ಸ್ಥಾಪಿಸಿದವರು, ಸೊಸೈಟಿಯನ್ನು ಸ್ಥಾಪಿಸಿದವರು ಯಾರು ಅಂದರೆ MG. Ranade, Annadurai, Bal Gangadhar Tilak, S. Radhakrishnan. ಯಾರು ಸ್ಥಾಪನೆ ಮಾಡ್ತಾರೆ ಅಂದರೆ ಬಾಲಗಂಗಾಧರ್ ತಿಲಕ್ರವರು. ಇವರು ಏನು ಮಾಡ್ತಾರೆ ಅಂದರೆ ಸ್ವತಂತ್ರ ಒಂದು ಚಳುವಳಿ ಸಮಯದಲ್ಲಿ ಪ್ರತಿಯೊಬ್ಬ ಜನರಿಗೂ ಕೂಡ ಮುಟ್ಟುವಂತೆ ಈ ಡೆಕ್ಕನ್ ಎಜುಕೇಷನಲ್ ಸೊಸೈಟಿ ಅಂತಕ್ಕಂಥ ಒಂದು ಸೊಸೈಟಿಯನ್ನು ಸ್ಥಾಪನೆ ಮಾಡಿಕೊಂಡು ಇದರ ಮುಖಾಂತರ ಸ್ವತಂತ್ರ ಚಳುವಳಿಯ ಒಂದು ಇದನ್ನ ಯಾವ ರೀತಿಯಾದಂಥ ಹೋರಾಟ ಮಾಡಬೇಕು ಅಂತಕ್ಕಂಥ ಮಾಹಿತಿಯನ್ನು ಏನು ಮಾಡ್ತಾರವರು ತಿಳಿಸ್ಕೊಡ್ತಾರೆ. ಯಮುನಾ ನದಿ ತೀರದಲ್ಲಿ ಮುಬಾಲಕಾಬಾದ್ ಅಂತಕ್ಕಂಥ ನಗರವನ್ನು ನಿರ್ಮಿಸಿದವನು ಯಾರು? ಯಮುನಾ ನದಿ ಇದರಲ್ಲಿ ನದಿ ತೀರದಲ್ಲಿ ಯಾರಪ್ಪ ಅಂದರೆ ಅವನ ಹೆಸರೆಲ್ಲ ಇದೆ ಮುಬಾರಕ್ ಶಾ ಅಲ್ವಾ? ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಮೊದಲು ನಡೆದಂತಹ ಯುದ್ಧ ಯಾವುದು? ಮೊದಲ ಆಂಗ್ಲ ಸಿಖ್ ಯುದ್ಧ, ಮೊದಲ ಆಂಗ್ಲ ಅಫ್ಘನ್ ಯುದ್ಧ, ಮೊದಲ ಆಂಗ್ಲ ಬರ್ಮಾ ಯುದ್ಧ, ಮೊದಲ ಆಂಗ್ಲ ಮರಾಠ ಯುದ್ಧ. ಫಸ್ಟ್ ಯಾವ ಯುದ್ಧ ಆಗುತ್ತೆ ಅಂದರೆ ಮೊದಲ ಆಂಗ್ಲೋ ಮರಾಠ ಯುದ್ಧ ಮೊದಲ ಬಾರಿಗೆ ನಡೆಯುತ್ತೆ. ಅನಂತರ ಈ ಯುದ್ಧಗಳು ಸಂಭವಿಸ್ತವೆ. ಗಾಂಧೀಜಿಯವರನ್ನ ಮೊದಲ ಬಾರಿಗೆ ಮಹಾತ್ಮ ಅಂತೇಳಿ ಕರೆದವರು ಯಾರು ಅಲ್ಲ, ಬೇರೆ ಯಾರು ಅಲ್ಲ, ರವೀಂದ್ರನಾಥ್ ಟ್ಯಾಗೂರ್ರವರು. 120ನೇ ಪ್ರಶ್ನೆ ನೋಡ್ತಕ್ಕಂಥ ಸಮಯ ಆಗಿದೆ. ಪ್ರಾಚೀನ ಕಾಲದಲ್ಲಿ ಹೆಸರಾಂತ ದಶ ಅರಸರ ಯುದ್ಧವು ಯಾವ ನದಿಯ ದಡದ ಮೇಲೆ ನಡೆಯಿತು? ಸಿಂಧು, ಗಂಗಾ, ರಾವಿ, ಚಿನಾಬ್. ರಾವಿ ನಡುವೆ ರಾವಿ ನದಿ ದಡದ ಮೇಲೆ ಏನಾಗುತ್ತೆ? ದಶ ಅರಸರ ಯುದ್ಧ ನಡೆಯುತ್ತೆ. ಯಾರ ಆಡಳಿತಾವಧಿಯಲ್ಲಿ ಗ್ರಾಮೀಣ ಜನರು ಸಾಕಷ್ಟು ಅಧಿಕಾರವನ್ನು ಪಡ್ಕೊಳ್ತಾರೆ ಇಲ್ಲಿ ಅಂತಂದರೆ, ಯಾರ ಅವಧಿಯಲ್ಲಿ ಅಂತಂದರೆ ನಾವು ನೋಡ್ಬೋದು ಚೋಳರ ಒಂದು ಅವಧಿಯಲ್ಲಿ, ಚೋಳರ ಒಂದು ಆಡಳಿತ ಅವಧಿಯಲ್ಲಿ ಗ್ರಾಮೀಣ ಜನರಿಗೆ ಹೆಚ್ಚು ಅಧಿಕಾರವನ್ನು ಒಂದು ಸೃಷ್ಟಿಯನ್ನು ಅವ್ರಿಗೆ ಮಾಡ್ತಾರೆ. ಅನಂತರ ಮುಂದಿನ ಪ್ರಶ್ನೆ, ದೆಹಲಿ ಸುಲ್ತಾನರ ಗುಲಾಮಿ ಸಂತತಿಯ ಸ್ಥಾಪಕ ಬೇರೆ ಯಾರು ಅಲ್ಲ, ಕುತುಬುದ್ದೀನ್ ಐಬಕ್. ನಿನ್ನ ಈಗ ಆಲ್ರೆಡಿ ಅವನ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ. ಮುಂದಿನ ಪ್ರಶ್ನೆ, ಪಂಚತಂತ್ರವನ್ನು ಬರೆದವ್ರು ಯಾರು ಅಂತ ಕೇಳಲಾಗಿದೆ. ವಾಲ್ಮೀಕಿ, ವಿಷ್ಣು ಶರ್ಮಾ, ಭವಭೂತಿ ಇವ್ರು ಯಾರು ಕೂಡ ಅಲ್ಲ. ವಿಷ್ಣು ಶರ್ಮಾ ಏನು ಮಾಡ್ತಾನೆ? ಪಂಚತಂತ್ರ ಕೃತಿಯನ್ನು ಬರೀತಾನೆ. ಸಿಂಧೂ ಬಯಲಿನ ನಾಗರಿಕತೆಗೆ ಸೇರಿದಂತಹ ಕಾಲಿಬಂಗಾನ್ ನಿವೇಶನವು ಯಾವ ರಾಜ್ಯದಲ್ಲಿದೆ? ಗುಜರಾತ್, ಪಂಜಾಬ್, ರಾಜಸ್ಥಾನ್, ಉತ್ತರ ಪ್ರದೇಶ್. ಯಾವ ರಾಜ್ಯದಲ್ಲಿ ಬರುತ್ತೆ ಕಾಲಿಬಂಗನ್? ರಾಜಸ್ಥಾನದಲ್ಲಿ ಬರೋದನ್ನು ನಾವು ನೋಡ್ಬೋದು. 125ನೇ ಪ್ರಶ್ನೆ, 1526ರಲ್ಲಿ ಮೊದಲ ಪಾಣಿಪತ್ ಕದನವು ಯಾರ ನಡುವೆ ನಡೆಯಿತು? ಪಾಣಿಪತ್ ಕದನ ಮೊದಲ ಬಾರಿಗೆ ಯಾರ ನಡುವೆ ನಡೆಯುತ್ತೆ ಅಂದರೆ ಬಾಬರ್ ಮತ್ತು ಇಬ್ರಾಹಿಂ ಲೋಧಿಯ ನಡುವೆ 1526ರಲ್ಲಿ ಮೊದಲ ಪಾಣಿಪತ್ ಕದನ ನಡೆಯುತ್ತೆ ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ನಂತರ ಮೊಘಲ್ ದೊರೆ ಬಹದ್ದೂರ್ ಶಾನನ್ನು ಎಲ್ಲಿಗೆ ಗಡಿಪಾರು ಮಾಡಲಾಯಿತು? ಎಲ್ಲಿಗೆ ಅಂದರೆ Rangoon, London, Port Blair, Rangoon, Kabul. ಏನು ಮಾಡ್ತಾನೆ ಅಂದರೆ ಬಹದ್ದೂರ್ ಶಾನನ್ನು ರಂಗೂನ್ ಅಂತಕ್ಕಂಥ ಪ್ರದೇಶಕ್ಕೆ ಗಡಿಪಾರನ್ನು ಮಾಡ್ತಾರೆ. ಕಲ್ಕತ್ತಾದಲ್ಲಿ 1800ರಲ್ಲಿ ಫೋರ್ಟ್ ವಿಲಿಯಂ ಕಾಲೇಜನ್ನು ಸ್ಥಾಪಿಸಿದವರು ಯಾರು? ಫೋರ್ಟ್ ವಿಲಿಯಮ್ಸ್ ಕಾಲೇಜನ್ನು ಯಾರು ಸ್ಥಾಪನೆ ಮಾಡ್ತಾರೆ ಅಂತಂದರೆ ಲಾರ್ಡ್ ವೆಲ್ಲೆಸ್ಲಿ. ಸೈಮನ್ ಆಯೋಗವನ್ನು ರಚಿಸಿದ್ದು ಯಾವಾಗ? ಸೈಮನ್ ಆಯೋಗ ಯಾವಾಗ ರಚನೆ ಆಗುತ್ತೆ? 1927. ಈ ಕೆಳಗಿನ ಯಾವ ಪ್ರವಾಸಿಯು ವಿಜಯನಗರ ಸಾಮ್ರಾಜ್ಯದ ವರ್ಣನೆಗೆ ಸಂಬಂಧಿಸಿಲ್ಲ? Ibn Battuta, Nunez, Pius, Abdul Razzaq. ಯಾವುದು ಅಂದರೆ ಇಬನ್ ಬಟೂಟ್. ಭಾರತೀಯ ಪುನರ್ಜೀವನದ ಪಿತಾಮಹ ಅಂತೇಳಿ ಬೇರೆ ಯಾರನ್ನು ಕರೀತಾರೆ? ರಾಜಾರಾಮ್ ಮೋಹನ್ ರಾಯರವನ್ನೇ ಅಲ್ವಾ? ಸಿಂಧೂ ಬಯಲಿನ ನಾಗರಿಕತೆಗೆ ಸೇರಿದಂತಹ ಯಾವ ನಿವೇಶನದಲ್ಲಿ ಸಾರ್ವಜನಿಕ ಈಜುಕೊಳ ದೊರೆತಿದೆ? ಎಲ್ಲಿ ಅಂದರೆ ಮೆಹೆಂಜೋದಾರ್. ಹಿನಾಯನ ಮತ್ತು ಮಹಾಯಾನ ಯಾವ ಧರ್ಮದ ಒಂದು ಪಂಥಗಳಾಗಿವೆ ಅಂತ ಕೇಳಿದರೆ ಬಹಳ ಈಸಿಯಾದಂತಹ ಪ್ರಶ್ನೆ ಯಾವುದು ಅಂದರೆ ಬೌದ್ಧ ಧರ್ಮಕ್ಕೆ ಸೇರಿದಂತಹ ಇವೆರಡು ಪಂಗಡಗಳು ಅಂತಲೇ ನಾವು ಹೇಳ್ಬೋದು. ಹಾಗೆಯೇ ಚಂದ್ರಗುಪ್ತ ಮೌರ್ಯನ ಆಸ್ಥಾನಕ್ಕೆ ಬಂದಿದಂತಹ ಗ್ರೀಕ್ ರಾಯಭಾರಿ ಯಾರು ಅಂತ ಹೇಳಿ ಕೇಳಿದರೆ ಫಾಹಿಯಾನ್, ಮೆಗಸ್ತನೀಸ್, ಹುಯೆನ್ಸಾಂಗ್ ಇವ್ರು ಯಾರು ಕೂಡ ಅಲ್ಲ. ಮೆಗಸ್ತಾನೀಸ್ ಏನು ಮಾಡ್ತಾನೆ? ಒಂದು ಗ್ರೀಕ್ ರಾಯಭಾರಿಯಾಗಿ ಚಂದ್ರಗುಪ್ತನ ಒಂದು ಆಳ್ವಿಕೆ ಕಾಲದಲ್ಲಿ ಬರ್ತಾನೆ. ಈತನನ್ನು ಸೆಲ್ಯೂಕಸ್ ಕಳಿಸ್ತಾನೆ ಅಂತಲೇ ಹೇಳ್ಬೋದು. ಇಂಡಿಯಾ ವಿನ್ಸ್ ಫ್ರೀಡಮ್ ಕೃತಿಯನ್ನು ಬರೆದವರು ಯಾರು ಅಂದರೆ ಮೌಲಾನಾ ಅಬುಲ್ ಕಲಾಂ ಆಜಾದ್. ಅಕ್ಬರನ ಗುರು ಯಾರು ಅಂತೇಳಿ ಕೇಳಿದರೆ ಇಲ್ಲಿ ಅಬ್ದುಲ್ ಲತೀಫ್ ಅಂತಕ್ಕಂಥವ್ರು ಅಕ್ಬರನ ಗುರುಗಳಾಗಿದ್ದರು. ಶಿವಾಜಿಯ ರಾಜಧಾನಿ ಬೇರೆ ಯಾವುದಲ್ಲ, ರಾಯ್ಗಡನ್ನು ಏನು ಮಾಡ್ಕೊಂಡಿದ್ದ ಅಂತಂದರೆ ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಳ್ವಿಕೆಯನ್ನು ನಡೆಸಿದಂತಹ ಶೂರ ವೀರ ಅಂತಂದರೆ ಶಿವಾಜಿ. ಶಕೆಯು ಯಾವಾಗ ಆರಂಭ ಆಗುತ್ತೆ ಅಂದರೆ ಕ್ರಿಸ್ತಶಕ 78ರಲ್ಲಿ ಶಕೆ ಆರಂಭ ಆಗುತ್ತೆ. ಅದೇ ರೀತಿಯಾಗಿ ಮೆಹರೋಲಿ ಕಬ್ಬಿಣ ಸ್ತಂಭವು ಯಾರ ಸಾಧನೆಗಳನ್ನು ದಾಖಲಿಸಿದೆ ಅಂತಂದರೆ ಎರಡನೇ ಚಂದ್ರಗುಪ್ತ. ಎರಡನೇ ಚಂದ್ರಗುಪ್ತದ ಒಂದು ಸಾಧನೆಗಳನ್ನು ನಾವು ಮೆಹರೋಲಿ ಕಬ್ಬಿಣ ಸ್ತಂಭದಲ್ಲಿ ನಾವು ಕಾಣ್ಬೋದು. ಅದೇ ರೀತಿಯಾಗಿ ಸಮುದ್ರಗುಪ್ತಂದು ನಾವು ಅಲಹಾಬಾದ್ ಶಾಸನ ಅಂತಲೇ ಹೇಳ್ತಾ ಇದ್ದೀವಿ. ಭಾಳ ಇಂಪಾರ್ಟೆಂಟ್ ಕ್ವಶನ್ಸು. ಮಧ್ಯ ಭಾರತದ ಮಹೇಶ್ವರದ ಸಂತರಾಣಿ ಅಹಲ್ಯಾಬಾಯಿ ಯಾವ ಸಂತತಿಗೆ ಸೇರಿದವಳಾಗಿದ್ಲು ಅಂತಂದರೆ ಹೋಲ್ಕರ್ ಸಂತತಿ. ಮುಂದಿನ ಪ್ರಶ್ನೆ ನೋಡ್ತಕ್ಕಂಥ ಸಮಯ ಫ್ರೆಂಡ್ಸ್. ಈಗ ನಾನು ವಿವರಣೆ ಕೊಡ್ತಾ ಹೋದರೆ ಟೈಮು ಜಾಸ್ತಿ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಟೈಮ್ ಸೇವ್ ಮಾಡೋದಕ್ಕೋಸ್ಕರ ಬೇರೆ ವಿಡಿಯೋಗಳಿಗೆ ಮಹತ್ವ ಕೊಡೋದಕ್ಕೋಸ್ಕರ ನಾನು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳ್ತಾ ಇದ್ದೀನಿ. ತಮಗೆ ವಿವರಣೆ ಇಲ್ಲ ಅಂತ ಹೇಳೋ ಒಂದು ಇದನ್ನೇ ಬೇಡ, ಯಾಕೆಂದರೆ ಈಗೆಲ್ಲ ಆಲ್ರೆಡಿ ನೀವು ಓದಿರ್ತೀರ, ಅದ್ರ ಮೇಲಿನ ಪ್ರಶ್ನೆಗಳು ಮಾತ್ರ ಇವು. 140ನೇ ಪ್ರಶ್ನೆ, 1923ರಲ್ಲಿ ಸ್ವರಾಜ್ಯ ಪಕ್ಷವನ್ನು ಯಾರು ಸ್ಥಾಪಿಸಿದರು? ಯಾರು ಸ್ಥಾಪಿಸ್ತಾರೆ ಅಂತಂದರೆ ಮೋತಿಲಾಲ್ ನೆಹರು ಮತ್ತು CR Das, Subhash Chandra Bose, Lal Lajpat Rai ಇವ್ರು ಯಾರು ಕೂಡ ಅಲ್ಲ. ಸ್ವರಾಜ್ಯ ಪಕ್ಷವನ್ನು ಯಾರು ಸ್ಥಾಪನೆ ಮಾಡ್ತಾರೆ ಅಂತಂದರೆ ಮೋತಿಲಾಲ್ ನೆಹರು ಮತ್ತು CR ದಾಸ್ರವರು. 1942ರ ಕ್ವಿಟ್ ಇಂಡಿಯಾ ಚಳವಳಿಯ ಸಮಯದಲ್ಲಿ ಗಾಂಧೀಜಿಯವರು ಯಾವಾಗ ಬಂಧನಕ್ಕೆ ಒಳಗಾಗ್ತಾರೆ? ಯಾವಾಗ ಆಗ್ತಾರೆ ಅಂದರೆ ಆಗಸ್ಟ್ 9, 1942. ಭಾರತದ ಸ್ವಾತಂತ್ರ್ಯ ಚಳವಳಿಯ ಸಂದರ್ಭದಲ್ಲಿ the new economic menace of India ಎಂಬ ಕೃತಿಯನ್ನು ರಚಿಸಿದವರು ಯಾರು? ಬಿಪಿನ್ ಚಂದ್ರಪಾಲ್ ರವರು the new economic menace of India ಅಂತಕ್ಕಂಥ ಕೃತಿಯನ್ನು ರಚನೆ ಮಾಡ್ತಾರೆ. ಅಕ್ಬರ್ ನಾಮವನ್ನು ಬರೆದವರು ಯಾರು? ಅಕ್ಬರ್ ನಾಮವನ್ನು ಅಬ್ದುಲ್ ಫಜಲ್ ಏನು ಮಾಡ್ತಾನೆ, ಬರೀತಾನೆ. ಸ್ವತಂತ್ರ ಚಳುವಳಿಯನ್ನು ಹತ್ತಿಕ್ಕಲು ರೌಲತ್ ಕಾಯಿದೆಯು ಯಾವಾಗ ಜಾರಿಗೆ ಬರುತ್ತೆ? ಯಾವಾಗ ಅಂದರೆ 1919ರಲ್ಲಿ ರೌಲತ್ ಕಾಯ್ದೆ ಜಾರಿಗೆ ಬರುತ್ತೆ. ಅನಂತರ ಮುಂದಿನ ಪ್ರಶ್ನೆ, ಆರ್ಯ ಸಮಾಜವಾದಿಗಳ ಬೈಬಲ್ ಅನ್ಸ್ಕೊಂಡಿರ್ತಕ್ಕಂತಹ ಸತ್ಯಾರ್ಥ ಪ್ರಕಾಶವನ್ನು ಬರೆದಂತಹ ಕರ್ತೃ ಯಾರು? ರಾಜಾರಾಮ್ ಮೋಹನ್ ರಾಯ್, ಬಾಲ್ ಗಂಗಾಧರ್ ತಿಲಕ್, ದಾದಾಬಾಯಿ ನವರೋಜಿ, ದಯಾನಂದ್ ಸರಸ್ವತಿ. ದಯಾನಂದ್ ಸರಸ್ವತಿಯವರು ಸತ್ಯಾರ್ಥ ಪ್ರಕಾಶ ಅಂತಕ್ಕಂಥ ಕೃತಿಯನ್ನು ಬರೀತಾರೆ. ಹಾಗಾಗಿ ವೇದಗಳಿಗೆ ಹಿಂದಿರುಗಿ ಅಂತಕ್ಕಂಥ ಒಂದು ಕರೆಯನ್ನು ಕೂಡ ಇವರು ಕೊಡ್ತಾರೆ. ಅಲಹಾಬಾದ್ ಸ್ತಂಭ ಶಾಸನದ ಕರ್ತೃ ಯಾರು ಅಂತ ಕೇಳಲಾಗಿದೆ. ಹರಿಶೇಣ ಏನು ಮಾಡ್ತಾನೆ, ಅಲಹಾಬಾದ್ ಸ್ತಂಭ ಶಾಸನವನ್ನು ರಚಿಸ್ತಾನೆ. ರತ್ನಾವಳಿಯ ಲೇಖಕ, ರತ್ನಾವಳಿಯನ್ನು ಬರೆದೋರು ಯಾರಪ್ಪ ಅಂದರೆ ಹರ್ಷವರ್ಧನ.
ಮುಂದಿನ ಪ್ರಶ್ನೆ ಫ್ರೆಂಡ್ಸ್, 1916ರ ಲಕ್ನೋ ಒಪ್ಪಂದದ ಪ್ರಕಾರ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಏನಾಗಿರುತ್ತೆ ಅಂದರೆ 1909ರ ಕಾಯಿದೆಯು ಮುಸ್ಲಿಮರಿಗೆ ನೀಡಿದ್ದ ಪ್ರತ್ಯೇಕ ಮತದಾರ ಕ್ಷೇತ್ರವನ್ನು ಒಪ್ಕೊಂಡಿತ್ತು ಅಥವಾ ತುಳಿತಕ್ಕೊಳಗಾದಂತಹ ವರ್ಗದವರಿಗೆ ನೌಕರಿಯಲ್ಲಿ ಮೀಸಲಾತಿಗೆ ಒಪ್ಪಿಕೊಂಡಿತು, ಮುಸ್ಲಿಂ ಲೀಗ್ನ ಪಾಕಿಸ್ತಾನ ರಚನೆಯ ಬೇಡಿಕೆಗೆ ಒಪ್ಪಿಕೊಂಡಿತು, ಮುಸ್ಲಿಂ ಲೀಗ್ನೊಂದಿಗೆ ಚುನಾವಣಾ ಮೈತ್ರಿಗೆ ಒಪ್ಪಿಕೊಂಡಿತು. ಹಾಗಾದ್ರೆ ಇಲ್ಲಿ ಸರಿಯಾದಂಥ ಉತ್ತರವನ್ನು ನಾವು ನೋಡೋದಾದರೆ 1909ರ ಕಾಯಿದೆಯು ಮುಸ್ಲಿಮರಿಗೆ ನೀಡಿದಂತಹ ಪ್ರತ್ಯೇಕ ಮತದಾರ ಕ್ಷೇತ್ರವನ್ನು ಇಲ್ಲಿ ಏನು ಮಾಡುತ್ತೆ, ಒಪ್ಕೊಳ್ಳುತ್ತೆ. 1916ರ ಲಕ್ನೋ ಒಪ್ಪಂದದ ಪ್ರಕಾರ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಏನಾಗಬೇಕಾಗಿತ್ತು ಅಂದರೆ 1909ರ ಕಾಯ್ದೆಯು ಮುಸ್ಲಿಮರಿಗೆ ನೀಡಿದಂತಹ ಪ್ರತ್ಯೇಕ ಮತದಾರ ಕ್ಷೇತ್ರವನ್ನು ಇಲ್ಲಿ ಒಪ್ಕೊಳ್ಳಲಾಗುತ್ತೆ. ವಾತಾಪಿ ಕೊಂಡ ಅಂತಕ್ಕಂಥ ಬಿರುದು ಯಾರಿಗಿತ್ತು ಇಲ್ಲಿ ಅಂತಂದರೆ ಫ್ರೆಂಡ್ಸ್, ಇದೊಂದು ಪ್ರಶ್ನೆ ನಾನು ನಿಮಗೆ ಕೊಡ್ತಾ ಇದ್ದೀನಿ, ಬಹಳ ಈಸಿ ಆದಂತಹ ಪ್ರಶ್ನೆ. ವಾತಾಪಿ ಕೊಂಡ ಅಂತಕ್ಕಂಥ ಬಿರುದನ್ನು ಹೊಂದಿದ ಪ್ರಾಚೀನ ಭಾರತದ ದೊರೆ ಯಾರು? ಇಮ್ಮಡಿ ಪುಲಕೇಶಿ, ಮಯೂರವರ್ಮ, ಇಮ್ಮಡಿ ವಿಕ್ರಮಾದಿತ್ಯ, ಒಂದನೇ ನರಸಿಂಹವರ್ಮ. ಇದನ್ನು ನನಗೆ ಆನ್ಸರನ್ನು ನೀವು ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ ನನಗೆ ತಿಳಿಸ್ಬೇಕು. 150ನೇ ಪ್ರಶ್ನೆ, ರಾಜಾರಾಮ್ ಮೋಹನ್ ರಾಯರು ಮತ್ತು ಡೇವಿಡ್ ಹರೆ ಈ ಕೆಳಗಿನ ಯಾವ ಕಾಲೇಜಿನ ಸ್ಥಾಪನೆಗೆ ಕಾರಣರಾಗಿದ್ದಾರೆ ಅಂತಂದರೆ ಬೇರೆ ಯಾವುದಲ್ಲ, ಹಿಂದೂ ಕಾಲೇಜ್ ಕಲ್ಕತ್ತಾ. ಭಾರತದಲ್ಲಿ ಸಾಮಾಜಿಕ ತಾರತಮ್ಯವು ಹೆಚ್ಚುತ್ತಿರುವುದನ್ನು ತಡೆಗಟ್ಟಲು ಇಲ್ಬರ್ಟ್ ಮಸೂದೆ.